ಹಾಯ್. ಹಳ್ಳಿ ಕಡೆ ಆಡು ಭಾಷೆಯಲ್ಲಿ ಹೇಳ್ತಾರೆ, ಮನುಷ್ಯ ತಪ್ಪು ಮಾಡದೆ ಮರ ತಪ್ಪು ಮಾಡುತ್ತಾ ಅಂತ ಹೇಳ್ಬಿಟ್ಟು. ಹೌದು, ಮನುಷ್ಯ ಅಂದಮೇಲೆ ಒಂದಲ್ಲ ಒಂದು ಸಣ್ಣ ಪುಟ್ಟ ತಪ್ಪನ್ನು ಮಾಡೇ ಮಾಡಿರ್ತಾರೆ. ಅದರಿಂದ ಪಾಠನ ಕಲಿತೇ ಕಲ್ತಿರ್ತಾರೆ. ತಪ್ಪು ಮಾಡಿದ್ಮೇಲೆ ಹ್ಞೂ ಅಂತ ಹೇಳ್ಕೊಬಿಡ್ಬೇಕು. ಹೌದು, ನಾನು ತಪ್ಪು ಮಾಡಿದ್ದೀನಿ ಅಂತ ಒಪ್ಕೊಬಿಡ್ಬೇಕು. ಒಪ್ಕೊಳ್ದೆ ಅದನ್ನು ಜನರು ನಿಮ್ಮ ವಿರುದ್ಧವಾಗೇ ಬಳಸೋ ಅವಕಾಶನ ನೀವು ಯಾವತ್ತೂ ಮಾಡಿಕೊಡ್ಬಾರ್ದು. ಅದನ್ನು ಉಪಯೋಗಿಸ್ಕೊಂಡು ನಿಮ್ಮನ್ನೇ ಕೀಳಾಗಿ ಸಮಾಜಕ್ಕೆ ತೋರಿಸೋ ಅವಕಾಶನ ನೀವು ಯಾವತ್ತೂ ಮಾಡಿಕೊಡ್ಬಾರ್ದು. ಅರ್ಥ ಆಗ್ತಿದೆಯಾ? ಹೌದು, ನಾನು ತಪ್ಪು ಮಾಡಿದ್ದೀನಿ, ಅದರಿಂದ ಪಾಠ ಕಲ್ತಿದ್ದೀನಿ, ಇನ್ಯಾವತ್ತೂ ನನ್ನ ಕಡೆಯಿಂದ ಆ ತಪ್ಪು ಆಗಲ್ಲ, ಅಷ್ಟೇ, ಫಿನಿಶ್. ಅದನ್ನ ಬಿಟ್ಟು ತಪ್ಪು ಮಾಡಿರೋದನ್ನು ಹೇಳ್ಕೊಳ್ಳೋಕ್ಕೆ ಹೆದ್ರುಕೊಂಡು ಓಡ್ತಾ ಇದ್ದರೆ ಆ ಚಿಕ್ಕ ತಪ್ಪು ದೊಡ್ಡ ತಪ್ಪಾಗಿ ಬದಲಾಗೋಕ್ಕೆ ಶುರುವಾಗುತ್ತೆ. ಅದನ್ನು ಜನರು ಬಳಸ್ಕೊಳ್ಳೋಕ್ಕೆ ಶುರು ಮಾಡ್ತಾರೆ. So don't run away from your mistakes. ಒಪ್ಕೊಂಬಿಡಿ, ಎಷ್ಟೋ ಭಾರ ಕಡಿಮೆ ಆಗುತ್ತೆ ಮನಸ್ಸಿಂದು. ಟ್ರಸ್ಟ್ ಮೀ, ಅಷ್ಟೇ.